Good morning everyone. ಇವತ್ತು ನಾವು Ek Ped Maa Ke Naam ಕಾರ್ಯಕ್ರಮದ ಅಡಿಯಲ್ಲಿ ಹೇಗೆ ನಾವು ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಬೇಕು ಮತ್ತು ಸಬ್ಮಿಟ್ ಮಾಡಬೇಕು ಎನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ನಾವು ಸರ್ಚ್ ಎಂಜಿನಲ್ಲಿ ಹೋಗಿಬಿಡಬೇಕು, ಒಂದು ಗೂಗಲ್ ಸರ್ಚ್ ಎಂಜಿನ್ನಲ್ಲಿ. ಸೊ ಅಲ್ಲಿ ನಾವು ಇಕೋ ಕ್ಲಬ್ ಎಂದು ಟೈಪ್ ಮಾಡಬೇಕು. ನೋಡಿ, ECO ಈ ರೀತಿ ಜಸ್ಟ್ ಟೈಪ್ ಮಾಡಿದ್ರೆ ಸಾಕು, ಏನು ಬರ್ತಾ ಇದೆ, ecoclub.education.gov.in ಈ ಒಂದು ಆಪ್ಷನ್ ತೆರೆದುಕೊಳ್ತಾ ಇದೆ. ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೇವೆ. ಸೊ ಫಸ್ಟ್ ಆಪ್ಷನ್ ನೋಡಿ, Eco Clubs for Mission Life, ಈ ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೇವೆ. ನೆಕ್ಸ್ಟ್ ಈ ರೀತಿ ಸ್ಕ್ರೀನ್ ಇಲ್ಲಿ ಓಪನ್ ಆಗ್ತಾ ಇದೆ. ಜಸ್ಟ್ ಸ್ಕ್ರೋಲ್ ಡೌನ್ ಮಾಡಿದಾಗ ಇಲ್ಲಿ ನೋಡಿ, ಏನು ಬರ್ತಾ ಇದೆ heading, "Join the movement Ek Ped Maa Ke Naam 2.0 participation form". ಇಲ್ಲಿ ನಾವು ವಿದ್ಯಾರ್ಥಿಯ ಸಂಪೂರ್ಣ ಮಾಹಿತಿಯನ್ನು ತುಂಬಬೇಕು. First student name. So ಫಸ್ಟಿಗೆ ಇಲ್ಲಿ ನಾವು ಸ್ಟೂಡೆಂಟ್ ನೇಮನ್ನು ಎಂಟರ್ ಮಾಡಬೇಕು. ನೆಕ್ಸ್ಟ್ ತಾಯಿಯ ಹೆಸರನ್ನು ಎಂಟರ್ ಮಾಡಬೇಕು, ಮದರ್ ನೇಮ್. ತದಾದ ನಂತರ ಫಾದರ್ ನೇಮನ್ನು ಇಲ್ಲಿ ನಾವು ಎಂಟರ್ ಮಾಡಬೇಕು. ಫಾದರ್ ನೇಮ್ ಎಂಟರ್ ಮಾಡಿದ ತಕ್ಷಣ ನೆಕ್ಸ್ಟ್ ಆ ಮಗುವಿನ ಒಂದು ಕ್ಲಾಸನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡಬೇಕು, ಒಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್. ಆ ಮಗುವಿನ ವಯಸ್ಸನ್ನು ಸೆಲೆಕ್ಟ್ ಮಾಡಬೇಕು. ಸೊ ಮಗುವಿನ ಒಂದು ವಯಸ್ಸು 10 ವರ್ಷ. ಆಮೇಲೆ ಜೆಂಡರನ್ನು ಸೆಲೆಕ್ಟ್ ಮಾಡಬೇಕು, ಫಿಮೇಲ್. ನೆಕ್ಸ್ಟು ನಮ್ಮ ಶಾಲೆಯ ಯುಡೈಸ್ ಕೋಡನ್ನು ಇಲ್ಲಿ ನಾವು ಎಂಟರ್ ಮಾಡಬೇಕು. ನೋಡಿ, ಯುಡೈಸ್ ಕೋಡನ್ನು ಎಂಟರ್ ಮಾಡಿದ್ದೇನೆ. ನೆಕ್ಸ್ಟ್ ನಾವು ಅಪ್ಲೋಡ್ ಇಮೇಜ್, ಅಂದರೆ ಆ ಒಂದು ಗಿಡ ನೆಡುವಂತಹ ಫೋಟೋ, ಅಲ್ಲಿ ತಾಯಿ ಇರಬೇಕು, ಮದರ್ ಇರಬೇಕು ಮತ್ತು ತಾಯಿಯ ಮಗು ಇರಬೇಕು. ಆ ಒಂದು ಫೋಟೋವನ್ನು ಇಲ್ಲಿ ನಾವು ಅಪ್ಲೋಡ್ ಮಾಡಬೇಕು. ಸೊ ಇಲ್ಲಿ ನೋಡಿ, ಅಪ್ಲೋಡ್ ಇಮೇಜ್, ಇಲ್ಲಿ ಚೂಸ್ ಫೈಲ್ ಎಂದು ಶೋ ಆಗ್ತಾ ಇದೆ. ಆ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೇವೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಆಪ್ಷನ್ ಓಪನ್ ಆಗ್ತಾದೆ. ನಮ್ಮ ಒಂದು ಫೋಟೋ ಎಲ್ಲಿದೆ ಅಂತ ನಾವು ಸರ್ಚ್ ಮಾಡಬೇಕಾಗುತ್ತೆ. ನಾವು ಈಗಾಗಲೇ ಸೇವ್ ಮಾಡ್ಕೊಂಡಿರ್ತೇವೆ ಫೋಟೋವನ್ನು. ನಾನು ಸರ್ಚ್ ಮಾಡ್ತಾ ಇದ್ದೀನಿ ನೋಡಿ, ಜಸ್ಟ್ ಎ ಮಿನಿಟ್. ಹಾಂ, ಇಲ್ಲಿ ಶೋ ಆಗ್ತಾ ಇದೆ. ಸೊ ಈ ಫೋಟೋವನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನೋಡಿ, ಅಪ್ಲೋಡ್ ಇಮೇಜ್. ನೋಡಿ, ಫೋಟೋ ಅಪ್ಲೋಡ್ ಆಯಿತು. ಆ ಒಂದು ಮಗುವಿನ ಫೋಟೋ ಅಪ್ಲೋಡ್ ಆಯಿತು. ನೋಡಿ, ಇಲ್ಲಿ ಮಗು, ಮಗುವಿನೊಂದಿಗೆ ತಾಯಿ. ಸೊ ಇದು Ek Ped Maa Ke Naam, ಇದು ಒಂದು ಕಾರ್ಯಕ್ರಮ. ಇಷ್ಟಾದ ಮೇಲೆ ಕೊನೆಗೆ ನೋಡಿ, ಡಿಸ್ಕ್ಲೇಮರ್ ಬರ್ತಾ ಇದೆ. ಇಲ್ಲಿ ಸೈಡಿಗೆ ಇರುವಂಥ ಸ್ಕ್ವೇರ್ ಬಾಕ್ಸ್ ಮೇಲೆ ನಾವು ರೈಟ್ ಕ್ಲಿಕ್ಕನ್ನು ಮಾಡಬೇಕು. ಮತ್ತು ಕೆಳಗಡೆ ಏನು ಶೋ ಆಗ್ತಾ ಇದೆ? "UDISE validation successfully completed, image successfully uploaded." ಇಷ್ಟಾದ ಮೇಲೆ ಸಬ್ಮಿಟ್ ಎನ್ನುವ ಒಂದು ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ನೋಡಿ, submit, details submitted successfully, okay. So ಈ ರೀತಿಯಾಗಿ ನಾವು Ek Ped Maa Ke Naam ಕಾರ್ಯಕ್ರಮದಲ್ಲಿ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು. ಈಗ ಆ ಮಗುವಿನ ಹೆಸರಿನ ಮೇಲೆ ಒಂದು ಸರ್ಟಿಫಿಕೇಟ್ ಇಲ್ಲಿ ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದು ಹೇಗೆ ನೋಡಿ, ಡೌನ್ಲೋಡ್ ಸರ್ಟಿಫಿಕೇಟ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದೇನೆ.
ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸರ್ಟಿಫಿಕೇಟ್. ಆ ಮಗುವಿನ ಹೆಸರಿನ ಮೇಲೆ ಒಂದು ಸರ್ಟಿಫಿಕೇಟಿಗೆ ಡೌನ್ಲೋಡ್ ಆಗಿದೆ ನೋಡಿ. ಈಗಾಗಲೇ ನಾನು ಮಾಹಿತಿ ತುಂಬಿದ್ದೇನೆ. This certificate is presented to Anuradha, mother's name Shrimati Varsha. ನೋಡಿ, ಈ ರೀತಿಯಾಗಿ ಒಂದು ಸರ್ಟಿಫಿಕೇಟ್ ಆ ಮಗುವಿನ ಹೆಸರಿನ ಮೇಲೆ ಜನ್ರೇಟ್ ಆಗಿದೆ. ಸೊ ಈ ರೀತಿಯಾಗಿ ನಾವು ಯಶಸ್ವಿಯಾಗಿ Ek Ped Maa Ke Naam ಕಾರ್ಯಕ್ರಮದಲ್ಲಿ ನಾವು ಪಾರ್ಟಿಸಿಪೇಟ್ ಆಗಿ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿಬಿಟ್ಟು ನಾವು ಸರ್ಟಿಫಿಕೇಟನ್ನು ಪಡಿಬೋದು. ನೋಡಿ, ಈ ಸರ್ಟಿಫಿಕೇಟ್ ಮೇಲೆ ಆ ಮಗುವಿನ ಒಂದು ಭಾವಚಿತ್ರ ಕೂಡ ಕಾಣಿಸ್ತಾ ಇದೆ, ಗಿಡ ನೆಡುವುದು. ಮತ್ತು ನೋಡಿ, ಸರ್ಟಿಫಿಕೇಟ್ ID ಕೂಡ ಶೋ ಆಗ್ತಾಯಿದೆ, ಎಷ್ಟು ಕ್ಲಿಯರಾಗಿ ಶೋ ಆಗ್ತಾ ಇದೆ ನೋಡಿ. So this is how we have to involve in the program of Ek Ped Maa Ke Naam. So I request everyone, please subscribe my YouTube channel, and I always try to upload the latest upcoming whatever videos related to education, related to English grammar, related to spoken English. I always try to upload YouTube videos and very short videos. That is my intention. I don't want to drag the time. So thank you one and all. Please subscribe my channel.